One two three.
ಎರಡು ಮೊಟ್ಟೆ,
Coca Cola. ಈಗ ಮೊಟ್ಟೆ ಹಾಕಿ ತರ್ಟಿ ಟೂ ಅವರ್ಸ್ ಬಿಡಬೇಕು.
ಟೂ ಅವರ್ಸ್. ವಾವ್, ಗ್ಲಾಸ್ ಥರ ಬಂದಿದೆ.
ನಾವು ಮಾಡೋಣ.
ಹಾಂ, ನಾವು ಮಾಡೋಣ, ಟ್ರೈ ಮಾಡೋಣ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ನಾನಿಲ್ಲಿ ಒಂದು ಮೊಟ್ಟೆ ಮತ್ತು ಒಂದು ಕೋಕೋ ಕೋಲಾ ಬಾಟಲ್ನ ತೊಗೊಂಡಿದ್ದೀನಿ. ಅಲ್ಲಿ ಎರಡು ಮೊಟ್ಟೆ ಎರಡು ಕೋಕೋ ಕೋಲಾ ಬಾಟಲ್ ಇದ್ದು. ಸೊ ಇವಾಗ ಬನ್ನಿ, ಅದು ನಿಜನಾ ಸುಳ್ಳ ಹೇಗೆ ಅಂತ ನೋಡೋಣ. ತುಂಬ ವ್ಯೂಸ್ ಬಂದಿತ್ತು, millions Views ಬಂದಿತ್ತು ಅದಕ್ಕೆ. ಸೊ ಎಕ್ಸ್ಪೆರಿಮೆಂಟ್ ಮಾಡೇ ನೋಡೋಣ, ಇದು ನಿಜನಾ ಸುಳ್ಳ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಈಗ ಒಂದು ಬಟ್ಟಲಿಗೆ ಒಂದು ಮೊಟ್ಟೆ ಇಟ್ಟು ಫುಲ್ ಅದ್ರ ತುಂಬ ಕೊಕೋ ಕೋಲಾನ ಇಟ್ಟು ಒಂದು ಪ್ಲೇಟ್ ಮುಚ್ಚಿ ತರ್ಟಿ ಟು ಅವರ್ಸ್ ಬಿಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ರಿಸಲ್ಟ್ ಏನು ಬರುತ್ತೆ ಅಂತ ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸೊ ಈಗ ನಾವು ತರ್ಟಿ ಸಿಕ್ಸ್ ಅವರ್ಸ್ನ ಬಿಟ್ಟಿದ್ದೀವಿ. ಒನ್ ಟೂ ತ್ರೀ. ಮ್ಯಾಜಿಕ್ ಏನಾದರೂ ಆಯಿತಾ? ಅಯ್ಯಯ್ಯೋ ರಾಮ ಕೃಷ್ಣ, ಏನೂ ಆಗಿಲ್ಲ.
ಸುಮ್ಮನೆ ವೇಸ್ಟ್, ಒಂದು ಮೊಟ್ಟೆ ವೇಸ್ಟ್ ಆಯಿತು, Coca Cola waste.
ಒಂದು ಮೊಟ್ಟೆ ವೇಸ್ಟು, Coca Cola waste ಆಯಿತು. ಏನಾಗಿಲ್ಲ ನೋಡಿ, ಏನು ಒಂದು ಚೂರು ಏನು ಡಿಫ್ರೆನ್ಸೇ ಆಗಿಲ್ಲ. ಹಿಂಗಿದೆ, ಗ್ಲಾಸು ಆಗಲ್ಲ, ಏನೂ ಆಗಲ್ಲ, ಇನ್ನೂ ಮೊಟ್ಟೆ ಹಾಗೆ ಇರುತ್ತೆ. ಇದಕ್ಕೆ millions Views ಹೋಗಿತ್ತು. ನಾನು ಟ್ರೈ ಮಾಡೋಣ ಅಂತ ಮಾಡಿದೆ, ಏನೂ ಆಗಲಿಲ್ಲ. ಬೇಕಾ ಜ್ಯೂಸ್ ಕುಡಿತೀರಾ? ಅದರಲ್ಲಿ ತರ್ಟಿ ಟೂ ಅವರ್ಸ್ ಬಿಡಬೇಕು, ಬಿಟ್ಟರೆ ಹಂಗಾಗುತ್ತೆ ಅಂತ ಇತ್ತು. ತರ್ಟಿ ಸಿಕ್ಸ್ ಅವರ್ಸ್ ಅಲ್ಲ, ಫಾರ್ಟಿ ಅವರ್ಸ್ ಬಿಟ್ಟರು ಅದು ಆಗೋದಿಲ್ಲ. ಇದಕ್ಕೆ ರಿಯಾಲಿಟಿ ನಾನು ತೋರಿಸಿದ್ದೀನಿ. ಸೊ ರಿಯಾಲಿಟಿ ಇದು ಆ್ಯಕ್ಚುಲಿ ಅದೆಲ್ಲ ಡುಬಾಕ್, ಅದೇನೂ ಅಲ್ಲ, ನಂಬೇಡಿ ಅವನ್ನೆಲ್ಲ. ಈ ಮೊಟ್ಟೆ ಅಲ್ಲಾಡ್ತಾ ಇದೆ ನೋಡಿ ಹಿಂಗೆ. ಸೊ ಹಾಳಾಗಿದೆ ಅಷ್ಟೇ, ಒಳಗಡೆ ಹೊರಗಡೆ ಏನಾಗಿಲ್ಲ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಅವ್ರದ್ದು ಎರಡು ಮೂರು ಮಿಲಿಯನ್ಸ್ ಓಡಿಸಿದ್ದೀರಾ, ನಂದು ಒನ್ ಮಿಲಿಯನ್ನಾರು ಓಡಿಸಿ ಆಯಿತಾ. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ನನ್ನ ಚಾನಲ್ ನೋಡ್ತಾ ಇರಿ. ಬಾಯ್.